ಹಾಗೆ ನೀನು ಕರುಣಿಸುವಂಥ ಭಗವತ್ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಆರಾಧ್ಯ ದೈವವನ್ನು, ಮಾತೋಶ್ರೀ ಸಜ್ಜಲಶ್ರೀಯನ್ನು, ಆಚಾರ್ಯವರ್ಯರನ್ನು, ಬಸವಾದಿ ಪ್ರಮಥರನ್ನು, ಎನ್ನ ಸಮಸ್ತ ಗುರು ಪರಂಪರೆಯನ್ನು ಮನದಲ್ಲಿ ಸ್ಮರಿಸ್ತಾ ಶ್ರೀ ಲಿಂಗರಾಜ ವಿವಿಧೋದ್ದೇಶ ಸಂಸ್ಥೆ, ಶ್ರೀಮತಿ ಕಮಲಾಬಾಯಿ ಬಸನಗೌಡ ಪಾಟೀಲ್ ಚಾರಿಟೇಬಲ್ ಟ್ರಸ್ಟ್, ಸಿರಸಂಗಿ ಲಿಂಗರಾಜ ಪತ್ತಿನ ಸಹಕಾರಿ ಸಂಘ ಹಾಗೂ ಜಿಲ್ಲಾ ಲಿಂಗಾಯತ ಕುಡುವಕ್ಕಲಿಗ ನೌಕರರ ಕ್ಷೇಮಾಭಿವೃದ್ಧಿ ವೇದಿಕೆ ಇವರೆಲ್ಲರ ಸಹಯೋಗದೊಂದಿಗೆ ನಡೆದಿರುವಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಗಳಿಗೆ ಶರಣುಗಳನ್ನು ಹೇಳ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಸಮಸ್ತ ಹಿರಿಯರೇ, ಮುಖ್ಯ ಅತಿಥಿಗಳೇ, ಕಾರ್ಯಕ್ರಮದ ಆಹ್ವಾನವನ್ನು ನೀಡಿದಂತಹ ಸಮಸ್ತ ಆಯೋಜಕರೇ, ಸಮ್ಮಿಳಿತಗೊಂಡಿರುವಂಥ ಸಮಸ್ತ ಶರಣ ತಂದೆ ತಾಯಿಗಳೇ, ಪ್ರತಿಭಾ ಪುರಸ್ಕಾರ ಗೊಳ್ಳಲಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮ್ಮೆಲ್ಲರಿಗೂ ಕೂಡ ಭಗವಂತನ ಶುಭಾಶೀರ್ವಾದ ಇರಲಿ ಅಂತ ಹಾರೈಸಿ, ಯಾರ್ಯಾರು ಊಟಕ್ಕೆ ಹೋಗೋರದಿರಿ? ಕೇಳಿಸ್ತೈತಲ್ಲ ನಾ ಮಾತಾಡೋದು? ಹಾಂ, ನಾವು ಒಂದು ತಿಂಗಳ ತೊದರಾಕತ್ತೀವಿ, ದಿನ ಸಾಯಂಕಾಲ ಬೆಳಿಗ್ಗೆ ಧ್ವನಿ ಬಿದ್ದದ. ನಾ ಏನು ನಿಮ್ಗೇನು ಬೇಜಾರು ಮಾಡ್ಕೊಳ್ಳಂಗಿಲ್ಲವ. ಊಟಕ್ಕೆ ಹೋಗೋರಿದ್ರ ಈಗ ಎದ್ದೋಗ್ರಿ, ನಾ ಮಾತಾಡಕ್ಕೆ ಚಾಲೂ ಮಾಡಿಂದ ಎದ್ದು ಹೋಗ್ಬ್ಯಾಡ್ರಿ. ಮತ್ತೆ ನಡುವ ನಿರೂಪಕರು ಹೇಳ್ತಾರ, ತಾಯಂದಿರು ಕೂಡ್ರಿ ಕೂಡ್ರಿ ಅಂತ. ಸುಮ್ಮನೆ ನಡುಕ್ ಕೇಳಿಸ್ಕೋಬಾರ್ದಲ್ಲ. ಹೋಗತ್ತೀರೇನು ಹೋಗಂಗಿಲ್ಲ? ನೀವು ಮಾತಾಡ್ರಿ, ನಾವು ಮಾತನ್ನ ಕೇಳಕ್ಕೆ ಕುಂತೀವಿ. ಇದೀಗ ನನಗೆ ಸ್ವಾಮೀಜಿಯವರು ತಿಳಿಸಿದ್ದಾರೆ, ಈ ಮೊದಲಿನ ಕಾಲದಾಗೆಲ್ಲ ವೈದ್ಯರು ಇದ್ದರು. ನೀವೆಲ್ಲ ಎದಕ್ಕೆ ಬಂದಿರಿ? ಪ್ರತಿಭಾ ಪುರಸ್ಕಾರದ ನಿಮ್ಮ ಮಕ್ಕಳದು. ಹಾಂ, ಓಣ್ಯಾಗಿರೋ ಒಂದು ಹತ್ತು ಮಂದಿನ ಕರ್ಕೊಂಬಂದಿರಿ. ನನ್ನ ಮಗ ನನ್ನ ಮಗಳು ಮ್ಯಾಲೆ ಹೋಗ್ತಾರ, ಇಲ್ಲಿ ವೇದಿಕೆ ಮೇಲೆ. ಹಾಂ, ವೇದಿಕೆ ಮೇಲೆ ಹೋಗಿ ಇಳಿತಾರ ಅಂತೇಳಿ ಎಲ್ಲರೂ ಖುಷಿಯಾಗಿ ಗಾಡಿ ತೊಗೊಂಡು ಗಾಡಿ ತೊಗೊಂಡು ಇಲ್ಲಿ ಬಂದಿರಿ. ಮುಖ್ಯ ಅತಿಥಿಗಳು, ಉದ್ಘಾಟಕರು ಉದ್ಘಾಟನೆ ಮಾಡ್ಲಕ್ಕೆ ಬಂದಿದ್ದಾರೆ. ನನ್ಗೆ ಸ್ವಾಮೀಜಿಗೆ ಯಾಕೆ ಕರೆಸ್ಯಾರ ಅಂದ್ರೆ, ನಮ್ಗೆ ಮಾತಾಡಕ ಕರೆಸ್ಯಾರ, ನಾವು ಮಾತಾಡಕ ಬಂದೀವಿ, ನಾವು ಮಾತಾಡೋರ, ನೀವು ಎದ್ದು ಹೋದ್ರು ನಾವು ಮಾತಾಡ್ತೀವಿ.
ಯಾಕ ನೀವು ಯಾರಾದರೂ ಸ್ವಾಮೀಜಿಗಳು ಬರ್ತಾರ, ಅವರು ಒಂದು ನಾಲ್ಕು ಮಾತು ಕೇಳಬೇಕು ಅಂತ ಯಾರು ಬಂದಿರಿ, ಅವ್ರು ಕುಂದ್ರಿ ಅಲ್ಲ, ಇರಲಿ ಸುಮ್ಮನೆ ಹಾಗೆ. ಈ ಪ್ರತಿಭಾ ಪುರಸ್ಕಾರಗಳು, ಶಾಲಾ ಕಾರ್ಯಕ್ರಮಗಳು ಬೇಕಾದವ್ರ ವೇದಿಕೆ ಮ್ಯಾಗ ಇರಲ್ಲಕ್ಕ. ನಮ್ಮ ರಾಶಿ ಆತಂದ್ರೆ ಚೀಲ ಸುತ್ಕೊಂಡು ಹೊರಗೆ ಹೋಗೋರೇ ನಾವು. ವೇದಿಕೆ ಮೇಲೆ ಇರ್ಲಿ ಬಿಡ್ರಿ, ಅವರು ಅವ್ರ ಕರೆಸ್ಯಾರ, ಅವ್ರು ಇರ್ತಾರ. ನಮ್ದು ಮುಗ್ದದ, ನಾವು ಹೋಗೋರು ಇಲ್ಲ. ಏನು ಕಾರ್ಯಕ್ರಮ ನಡೆದಿದೆ, ಅದ್ರ ಉದ್ದೇಶ ಏನು, ಇಲ್ಲಿಂದ ಹೊರಗೆ ಹೋದ್ಮೇಲೆ ನಾವು ಏನು ತೊಗೊಂಡು ಹೋಗ್ತೀವಿ ಅನ್ನೋದು ಮುಖ್ಯ. ಕೊಟ್ಟಿರೋ ಶಾಲು, ಹೂವಿನಾರ ಒಂದು ನೆನಪಿನ ಕಾಣಿಕೆ, ಅದಕ್ಕೊಂದು ಆಯಸ್ಸು ಇದೆ, ಅದಕ್ಕೊಂದು ಕೊನೆ ಇದೆ. ಆದರೆ ಇಲ್ಲಿರುವಂತಹ ಉದ್ದೇಶಕ್ಕೆ ಕೊನೆ ಇರಬಾರ್ದು, ಅದು ನಾವೆಲ್ಲರೂ ಹೋದ್ರೂ ಇನ್ನೂ ಜೀವಂತವಾಗಿರ್ಬೇಕನ್ನೋದು ಕಾರ್ಯಕ್ರಮಗಳು. ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಆಗ್ತದೆ, ಮತ್ತೊಂದು ಮಗದೊಂದು ಬಹಳಷ್ಟು ಜನ ಇಲ್ಲಿ ಬಂದೀರಿ, ಏನೋ ಶ್ರಮ ಪಟ್ಟಿದ್ದೀರಿ. ಒಂದ್ ದಿವಸ ನಾವೆಲ್ಲರೂ ಹೋಗ್ತೀವಿ. ಆದ್ರೆ ಇಲ್ಲಿ ಸಂಸ್ಥೆಯ, ಟ್ರಸ್ಟಿನ, ಕಾರ್ಯಕ್ರಮದ, ವೇದಿಕೆಯ ಉದ್ದೇಶ ಸದಾಕಾಲ ಜೀವಂತವಾಗಿರಬೇಕು. ಕಾರಣ ನಾವೆಲ್ಲರೂ ನೆನೆಸ್ತೀವಿ ಸಿರಸಂಗಿ ಲಿಂಗರಾಜರು. ಯಾಕೆ ಯಾಕೆ ನೆನೆಸ್ತಾ ಇದ್ದೀವಿ? ಇದಾರ ಇವತ್ತು ಜೀವಂತವಾಗಿದ್ದಾರ? ಇಲ್ಲ. ಮತ್ತೆ ಎಲ್ಲರ ಬಾಯಲ್ಲಿ ಹೆಂಗಿದ್ದಾರೆ? ಎಲ್ಲರ ಬಾಯಿಯೊಳಗೆ ಯಾಕೆ ಅವ್ರು ಇದ್ದಾರೆ? ನಾವು ಉಸಿರು ಇರುವವರೆಗೂ ನಮಗೆಲ್ಲ ಹೆಸರು ಕೊಟ್ಟು ಕರೀತಾರೆ ಅಲ್ಲ. ಈಗ ಸುಮ್ಮನೆ ನಮ್ಮ ನಿರೂಪಕರು ಹೇಳಿದ್ರಲ್ಲ, ನನ್ನ ಬಗ್ಗೆ ಏನೇ ಹೇಳಕ್ ಹೋದ್ರು, ಹೇಳ್ಬೇಡ್ರಿ ಸರ್ ಅಂದೆ. ಕರೆ ಅಂದ್ರೆ ಹೇಳ್ಬೇಡ ಅಂದೆ ನಾನು. ಅವ್ರು ಹೇಳಿದ್ದೆಲ್ಲ ಸುಳ್ಳೇ ಅದ ಅದು. ಪಾಪ ಅವ್ರಿಗೆ ಯಾರೋ ಹೇಳ್ಯಾರ, ನಾ ಹತ್ತೊಂಬತ್ತನೇ ಪೀಠಾಧಿಪತಿ ಅಲ್ಲ, ನಾ ಮೂವತ್ತೈದನೇ ಪೀಠಾಧಿಪತಿ ಇದ್ದೀನಿ ಅಲ್ಲ. ಗೋಲ್ಡ್ ಮೆಡಲ್ ಕೊಟ್ಟಾರ, ಹೌದು ಕೊಟ್ಟಾರ. ಎದಕ್ಕೂ ಓದಿನಿ ಕೊಟ್ಟಾರ, ನೀವು ಹೋದ್ರೆ ನಿಮಗೂ ಕೊಡ್ತಾರೆ. ಈಗ ನೀವು ಪಾಸ್ ಆಗಿರಲ್ಲ, ಅದಕ್ಕೆ ನಿಮ್ಗೆ ಪ್ರತಿಭಾ ಪುರಸ್ಕಾರ. ಇದೇನು ಯಾರೂ ಮಾಡದೇ ಇರೋದನ್ನ ಯಾರೂ ಮಾಡಿಲ್ಲ. ನಾವೆಲ್ಲರೂ ಯಾರನ್ನ ನೆನೆಸ್ತೀವಿ? ಸಮಾಜಕ್ಕಾಗಿ ಯಾರು ತಮ್ಮನ್ನ ಮುಡುಪಾಗಿಟ್ಕೊಂಡಾರೋ ಅವರನ್ನು ಮಾತ್ರ ನೆನೆಸ್ತೀವಿ ಹೊರತು ಸಾಧನೆ ಮಾಡಿದವರು ನೆನಪು ಭಾಳ ಕಡಿಮೆ, ತುಂಬ ಕಡಿಮೆ. ಸೊ ಜೀವ ಇಲ್ಲಿ ಸಮಾಜದೊಳಗೆ ನಾನು ಬದುಕಿದ್ದೀನಿ ಅಂತಂದ್ರೆ ಈ ಸಮಾಜಕ್ಕಾಗಿ ನಾನು ಏನಾದರೂ ಒಂದು ಮಾಡಬೇಕು ಅನ್ನುವ ಪ್ರಶ್ನೆ ನಿಮ್ಮಿಂದ ಹೊರಗೆ ಹೋದ ತಕ್ಷಣ ಬಂದ್ರೆ ಈ ಕಾರ್ಯಕ್ರಮದ ಸಾರ್ಥಕತೆಯಾಗ್ತದೆ. ಹೊರಗೆ ಹೋದ ತಕ್ಷಣ ಗಾಡ್ಯಾಗ ಪ್ರಸಾದ್ ಏನ್ ಮಾಡಿದ್ರಿ? ಏ ಭಾರಿ ಇತ್ರಿ ಊಟ. ವೇದಿಕೆ ಮ್ಯಾಗ ಭಾಳ ಜನ ಬಂದಿದ್ರಿ. ಜನ ಎಷ್ಟಿದ್ರು? ತುಂಬಿತ್ರಿ ಮ್ಯಾಲೆ ಕೆಳಗ ಸ್ಟೆಪ್ ಮೇಲೆ. ಏನಾಯ್ತು ಕಾರ್ಯಕ್ರಮದಾಗ? ಏನ್ ನಡೀತು? ಏನ್ ನಡೀತ ಏನು? ಹಿಂಗಾದ್ರೆ ಹೆಂಗ? ಹಂಗಾಗಬಾರದು, ಅದು ಹಂಗಾಗಬಾರ್ದು. ಅದಕ್ಕೆ ಸುಭಾಷಿತಕಾರ ಬರೀತಾನೆ, ನಾವು ಯಾಕ್ರಿ ಅಷ್ಟೆಷ್ಟು ಯೋಚನೆ ಮಾಡಬೇಕು? ನಾವು ಮನುಷ್ಯರು, ಯಾಕೆ ಯೋಚನೆ ಮಾಡಬೇಕು? ನಾವು ಮನುಷ್ಯರಿದ್ದೀವಿ, ಅದಕ್ಕೆ ಯೋಚನೆ ಮಾಡಬೇಕು. ಪ್ರಾಣಿಗಳು ಯೋಚನೆ ಮಾಡ್ತವೇನು? ಮಾಡಂಗಿಲ್ಲ. Is there any difference between man and animals?
ಡಿಫ್ರೆನ್ಸ್ ಇದೆಯಾ ಮನುಷ್ಯರಿಗೆ ಪ್ರಾಣಿಗಳಿಗೆ? ಯಾಕ್ರಿ ಅಜ್ಜರ್ ಹಿಂಗಂತೀರಿ? ಐತಿ ಡಿಫ್ರೆನ್ಸ್. ಏನೈತ್ರಿ ಡಿಫ್ರೆನ್ಸ್? ನಾ ಅಂತೀನಿ, ನಮಗೂ ನಮಗೂ ಅಂದ್ರೆ ಮನುಷ್ಯರ ಮನುಷ್ಯರಿಗೆ ಹೊಟ್ಟೆ ಸಿತ್ತದ ಊಟ ಮಾಡ್ತೀವಿ, ಪ್ರಾಣಿಗಳಿಗೆ ಹೊಟ್ಟೆ ಸಿತ್ತದ ಊಟ ಮಾಡ್ತಾವು. ಮನುಷ್ಯರು ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡು ಮಕ್ಕಳನ್ನ ಹಡಿತೀರಿ, ಏನ್ ತಿಂತ ಕಲ್ಯಾಣ ಮಂಟಪದಾಗ ಲಗ್ನ ಆಗಿ. ಪ್ರಾಣಿಗಳು ಮಕ್ಕಳು ಮರಿ ಮಾಡ್ತಾವು ಅಲ್ಲ. ಹಿಂಗೆ ಎಲ್ಲ ಯೋಚನೆ ಮಾಡ್ಕೊಂತವ್ರಿಗೆ ಏನೂ ಡಿಫ್ರೆನ್ಸ್ ಇಲ್ಲ. ಇರೋದು ಒಂದು ಡಿಫ್ರೆನ್ಸು, ಭಗವಂತ ಮನುಷ್ಯನಿಗೆ ಬುದ್ಧಿಶಕ್ತಿ ಒಂದು ಎಕ್ಸ್ಟ್ರಾ ಇಟ್ಟ. ಆದ್ರೆ ನೀವೆಲ್ಲ ಹಳೆ ಹಾಡು ಕೇಳಿರಲ್ಲ, ಮಾನವನಿ ಎದಕ್ಕೆ ಉಪಕಾರಿ, ಪ್ರಾಣಿಗಳು ನಿನಕ್ಕಿಂತ ಗುಣದಲ್ಲಿ ಮೇಲು ಅಂತ ಹಾಡಕತ್ತಾರಂದ್ರ ನಾವು ಪ್ರಾಣಿಗಳಿಗಿಂತ ಕಡೆಯಾಗಬಾರದು ಅಂತ ಒಂದು ಸಣ್ಣ ಪ್ರಶ್ನೆ ನಮ್ಮ ಮನಸ್ಸಲ್ಲಿ ಬಂದ್ರೆ ಬಹಳ ಬದಲಾವಣೆಗಳು ಸಮಾಜದಲ್ಲಿ ಆಗ್ತವೆ, ಬಹಳ ಬದಲಾವಣೆಗಳಾಗ್ತವೆ. ಮಿಡಿಬೇಕು, ಮಿಡಿಬೇಕು. ಶರಣರು ಹೇಳ್ಕೊಟ್ಟಿದ್ದೇನು? ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅಂದ್ರು. ಯಾವ್ದರ ಧರ್ಮದ ಹೆಸರು ಹೇಳ್ಯಾರನವರು? ಇಲ್ಲ. ಯಾವುದು ಧರ್ಮ ಅಂತ ಕರ್ಕೊಂತೀಯ, ಆ ಧರ್ಮದಲ್ಲಿ ದಯೆ ಇರಲಿಲ್ಲ ಅಂದ್ರೆ ಅದು ಧರ್ಮನೇ ಅಲ್ಲ ಅಂತ ಹೇಳ್ತಾರಂತಂದ್ರೆ, ನಾವು ಮಾನವ ಧರ್ಮದಲ್ಲಿ ಹುಟ್ಟಿದೀವಿ ಅಂದಮೇಲೆ ನಮ್ಮ ಧರ್ಮಕ್ಕೊಂದಷ್ಟು ಬೆಲೆ ಬರಬೇಕು, ನಮ್ಮ ದೇಹಕ್ಕೊಂದಷ್ಟು ಬೆಲೆ ಬರಬೇಕು, ನಮ್ಮ ಕರ್ಮದ ಮುಖಾಂತರ ಆ ಕೆಲಸ ಆಯಿತು ಅಂದ್ರೆ ಇದಕ್ಕೆ ಬೆಲೆ ಬರುತ್ತದೆ. ಅದಕ್ಕೆ ಸಿರಸಂಗಿ ಲಿಂಗರಾಜರಿಗೆ ಬೆಲೆ ಇದೆ. ಏನಿದೆ? ಬೆಲೆ ಇದೆ. ಬೆಲೆ ಅಂದ್ರೆ ನೀವು ಅಂಗಡಿಯಾಗ ಹೋಗಿ ರೇಟ್ ಕೇಳ್ತಿರಲ್ಲ, ಆ ಬೆಲೆ ಅಲ್ಲ. ಮನುಷ್ಯ ಹುಟ್ಟಿದಾನೆ, ಒಂದು ದಿವಸ ಬದುಕ್ತಾನೆ, ಒಂದು ದಿವಸ ಸಾಯ್ತಾನೆ. ಎಷ್ಟು ಚಂದ ಹೇಳ್ತಿರಲ್ಲ, ಎಲ್ಲರಿಗೂ ಗೊತ್ತದ. ಮೊಬೈಲಲ್ಲಿ ಸ್ಟೇಟಸ್ ಹಾಕ್ತೀರಿ, ಇದು ಮೂರು ದಿನದ ಸಂತೆ. ಎಷ್ಟು ದಿವಸದ್ರಿ? ಮೂರು ದಿವಸ. ಯಾವ್ಯಾವ ವಾರ ಐತದ ಸಂತಿ? ರವಿವಾರ, ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ರವಿವಾರ. ಯಾವುದು ಮೂರು ದಿವಸ? ಮೂರು ದಿವಸ ಇರೋದು ಹುಟ್ಟು ಒಂದು ದಿವಸ. ಹುಡ್ತೀವಲ್ಲ ಒಂದು ದಿವಸ, ಮತ್ತೆ ಒಂದು ದಿವಸ ಹೋಗ್ತೀವಿ. ಸಾವು ಒಂದು ದಿವಸ. ಅಬ್ ಕಿತ್ನಿ ಬಚೆ? ಏಕಿ ದಿನ್ ಬಚೆ. ಎಷ್ಟು ದಿವಸ ಉಳಿತ್ರಿ? We have only one day to prove our self. ನಾವು ನಮ್ಮನ್ನ ನಾವು ಏನಂತ ಪ್ರಸ್ತುತಪಡಿಸ್ಕೊಳ್ಳೋಕೆ ನಮ್ಮ ಬದುಕಿನೊಳಗಿರುವಂಥ ಅವಕಾಶ ಒಂದೇ ದಿನ. ಒಂದೇ ದಿನ ಅಲ್ಲ, ಒಂದು ಕ್ಷಣ ಬದುಕಿದರೆ ಸಾಕು. ಭಗವನ್ ಸಮರ್ಪಿತವಾಗಿರುವಂತಹ ಜೀವನ ನಡೆಸಿದರೆ ಮಾತ್ರ ನಾವು ನಮಗೆ ಬೆಲೆ ಬರುತ್ತದೆ. ಅವರೆಲ್ಲ ಅಂಥ ಜೀವನವನ್ನು ನಡೆಸ್ತು. ಅದಕ್ಕೆ ಸುಭಾಷಿತಕಾರ ಬರೀತಾನೆ, ಪ್ರತ್ಯಾಹಂ ಪ್ರತ್ಯತೆ ಏವಂ ನರಶ್ಚರಿತ ಆತ್ಮನಃ ಖಿನ್ನ ವಿತ್ತಸ್ಯ ತಾಪತ್ರಯಂ ಖಿನ್ನ ಸತ್ಪುರುಷ ಏವಂ ಭವತಿ. ಮನುಷ್ಯ ಯೋಚನೆ ಮಾಡಬೇಕಂತೆ, ನಾನು ಪ್ರಾಣಿನ ಮನುಷ್ಯನ?
ಒಂದು ಪ್ರಶ್ನೆ, ಮನುಷ್ಯ ಏನ್ ಯೋಚನೆ ಮಾಡಬೇಕು? ನಾನು ಮನುಷ್ಯ ಅಂತ ಹೌದು ಅಂತ ಆದ್ರೆ ನಾನು ಹೆಂಗಿರ್ಬೇಕಾಗಿತ್ತು? ನೀವೆಲ್ಲ ಕೇಳಿದಿರಿ, ಸಿದ್ದಯ್ಯ ಪುರಾಣಿಕರು, ಆಧುನಿಕ ವಚನಕಾರರು ಈ ತರದ ವೇದಿಕೆ ಮೇಲೆ ನಲವತ್ತೈದು ನಿಮಿಷ ಉಪನ್ಯಾಸ ಕೊಡಕತ್ತಿದ್ರು. ಏನಂತ? ಮೊದಲು ಮಾನವನಾಗು. ಇಲ್ಲೆಲ್ಲ ನನ್ಕಿಂತ ಬಹಳ ಹಿರಿಯರಿದ್ದೀರಿ, ಸಾಹಿತಿಗಳಿದ್ದೀರಿ, ಬಹಳ ಕ್ಷೇತ್ರದೊಳಗೆ ದೊಡ್ಡವರಿದ್ದೀರಿ, ನಿಮ್ಗೆಲ್ಲರಿಗೂ ಗೊತ್ತದ ಮೊದಲು ಮಾನವನ. ಏನೇನು ಹೇಳಿದ್ರು? ಯೋಧನೆ ಆಗು, ಶ್ರಮಿಕನೇ ಆಗು, ವ್ಯಾಪಾರಿ ಆಗು, ಉದ್ಯೋಗಿ ಆಗು, ಸನ್ಯಾಸಿ ಆಗು, ಏನು ಬೇಕಾದಾಗು, ಅದಕ್ಕೂ ಬಿಫೋರ್ ಫಸ್ಟ್ ಮಾನವನಾಗು. ನಲವತ್ತೈದು ನಿಮಿಷ ಮಾತಾಡ್ಬಿಟ್ರು. ಏನು ಇದು ಒಂದೇ ಮೊದಲು ಮನುಷ್ಯ ಆಗು. ಅಲ್ಲಿ ನೋಡಿ ಲಾಸ್ಟಲ್ಲಿ ಕೂತಿದ್ದಾನೆ ಒಬ್ಳು, ಎದ್ ನಿಂತ, ಇಲ್ಲೆಲ್ಲ ಅಲ್ಲಿ ಹಾ ಅವ್ರಿಗೆ ಎದ್ ನಿಂತ, ನಿಲ್ಲಿಸ್ರಿ ಅನ್ನವ, ನಿಲ್ಲಿಸ್ರಿ. ಸಿದ್ದಯ್ಯ ಪುರಾಣಿಕರಂದ್ರು, ಆಯ್ತಪ್ಪ ಹೇಳಿ ಏನು ನೀವು ನಲವತ್ತೈದು ನಿಮಿಷದಿಂದ ನೋಡಾಕತ್ತೀನಿ, ಮೊದಲು ಮಾನವನಾಗುವಂತನ ಭಾಷಣ ಮಾಡಾಕತ್ತೀವಿ, ನಿಮ್ ಕಣ್ಣಿಗೆ ನಾವು ಹೆಂಗ್ ಕಾಣಿಸ್ತೀವಿ ಅನ್ನೋ, ನಿಮ್ ಕಣ್ಣಿಗೆ ನಾವು ಹೆಂಗ್ ಕಾಣಿಸ್ತೀವಿ? ನೀವು ಹೆಣ್ಮಕ್ಳು ಕಾಣಲಾಗಿರಿ ನನಗ, ಯಾಕಂದ್ರೆ ಇದು ನನಗ ಕಣ್ಣಿಗೆ ಹೊಡ್ಯಾಗತ್ತ. ನಿಮ್ ಕಣ್ಣಿಗೆ ನಾವು ಹೆಂಗ್ ಕಾಣಿಸ್ತೀವಿ ಅಂದ್ರೆ, ಹೌದಂದ್ರು ಸಿದ್ದಯ್ಯ ಪುರಾಣಿಕರು, I accept your question, ನಿನ್ನ ಪ್ರಶ್ನೆನ ನಾನು ತಗೊಂತೀನಿ. ಉತ್ತರ ಕೊಡ್ತಾರ ಅವರು, you are look like a structural man, ನೀನು ಆಕಾರ ರೂಪದೊಳಗ ಮನುಷ್ಯನಾಗಿ ಕಾಣಿಸ್ತಾ ಇದೀಯಪ್ಪ, ಆಚಾರ ರೂಪದೊಳಗ ಮನುಷ್ಯನಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ.